ಪ್ರಾಚೀನ ಭಾರತದ ಹೃದಯ ಭಾಗದಲ್ಲಿ ಮಂಜುನಾಥ ನಗರವಿತ್ತು. ಈ ನಗರವನ್ನು ಮಹಾರಾಜ ವಿಜಯೇಂದ್ರ ದೇಶಪಾಂಡ್ಯರು ಆಳಿಸುತ್ತಿದ್ದರು. ದೇಶಪಾಂಡ್ಯರು ತಮ್ಮ ಸಾಮ್ರಾಜ್ಯದಲ್ಲಿ ನ್ಯಾಯ, ಧರ್ಮ ಮತ್ತು ಕಲೆಯನ್ನು ಮಹತ್ವವಿಟ್ಟು ಆಡಳಿತ ಮಾಡುತ್ತಿದ್ದರು. ಮಹಾರಾಜನ ಚಾತುರ್ಯ, ಧೈರ್ಯ ಮತ್ತು ದಾನಶೀಲತೆ ಜನರಲ್ಲಿ ಅಪಾರ ಪ್ರಖ್ಯಾತಿಯಾಗಿತ್ತು. ಒಂದು ದಿನ, ಪಟ್ಟಣದಲ್ಲಿ ಒಂದು ವಿದ್ವಾನ್ ಬೃಹತ್ತನಿಗೆ, ರಾಜ್ಯದಲ್ಲಿ ಸತ್ಯದ ಬೆಳಕು ಹರಿಯಬೇಕಾದರೆ, ರಾಜನು ಪ್ರತಿದಿನ ತನ್ನ ಹೃದಯವನ್ನು ಪರಿಶೀಲಿಸಬೇಕು ಎಂದು ಹೇಳಿದರು. ಮಹಾರಾಜ ವಿಜಯೇಂದ್ರನು ಆ ಸಲಹೆಯನ್ನು ತನ್ನ ಜೀವನದ ಮಾರ್ಗದರ್ಶಕವೆಂದು ಅಂಗೀಕರಿಸಿದರು. ಹೀಗಾಗಿ ಪ್ರತಿದಿನ ರಾತ್ರಿ, ಅವನು ತನ್ನ ಲೋಹದ ಆಸನದಲ್ಲಿ ಕುಳಿತು, ದಿನದ ಘಟನೆಗಳನ್ನೆಲ್ಲ ವಿಮರ್ಶೆ ಮಾಡುತ್ತಿದ್ದರು. ಮಹಾರಾಜನ ಜನಪ್ರಿಯತೆಯ ಹಿಂದಿನ ಕಾರಣವೇನೆಂದರೆ, ಅವರು ಜನರ ನೋವನ್ನು, ಸಂತೋಷವನ್ನು ಸಮಾನವಾಗಿ ಗಮನಿಸುತ್ತಿದ್ದರು. ಪಟ್ಟಣದ ಕಲೆ, ಸಂಗೀತ ಮತ್ತು ವಾಸ್ತುಶಿಲ್ಪವು ಅವರ ಆಜ್ಞೆಯಲ್ಲಿ ಸಫಲವಾಗಿ ಬೆಳೆಯುತ್ತಿತ್ತು. ತಿರುವಿನ ಹಳ್ಳಿ, ಹಸಿರು ತೋಟಗಳು, ಭಜನೆಗಳ ಧ್ವನಿ, ಉತ್ಸವಗಳ ಉತ್ಸವ. ಎಲ್ಲವೂ ಸಾಮ್ರಾಜ್ಯದ ಜೀವನವನ್ನು ಪ್ರತಿಬಿಂಬಿಸುತ್ತಿತ್ತು. ಒಂದು ಸಮಯದಲ್ಲಿ ಮಹಾರಾಜನು ಸವಾಲು ಎದುರಿಸಿದ್ದರು. ಹೊಸ ಹಳ್ಳಿಯಲ್ಲಿ ಕೆಟ್ಟ ದೋಣಿ ತೊಂದರೆ ಮಾಡುತ್ತಿದ್ದಂತಿತ್ತು. ಮಹಾರಾಜನು ಧೈರ್ಯದಿಂದ ಆ ಸಮಸ್ಯೆಯನ್ನು ಪರಿಹರಿಸಿದರು, ದೋಣಿಯ ಮಾಲೀಕರೊಂದಿಗೆ ನ್ಯಾಯವಾಗಿ ಮಾತುಕತೆ ಮಾಡಿ. ಈ ಮೂಲಕ ಜನರಿಗೆ ಧರ್ಮ, ನ್ಯಾಯ ಮತ್ತು ಸಹಾನುಭೂತಿಯ ಮಹತ್ವವನ್ನು ಬೋಧಿಸಿದರು. ಸತ್ಯ ಮತ್ತು ಧರ್ಮದ ಮೇಲೆ ಆಧಾರಿತ ಈ ದೇಶಪಾಂಡ್ಯ ಸಾಮ್ರಾಜ್ಯವು ಶತಮಾನಗಳಿಂದ ಜನಮನದಲ್ಲಿ ಜೀವಂತವಾಗಿ ಉಳಿದಿತು. ಮಹಾರಾಜ ವಿಜಯೇಂದ್ರನ ಕಥೆ ಭಾರತೀಯ ಸಂಸ್ಕೃತಿಯ ಆಳವಾದ ಮೌಲ್ಯಗಳನ್ನು, ನ್ಯಾಯ, ದಾನ, ಧೈರ್ಯ ಮತ್ತು ಕಲೆಗಳ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ.